ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೀನಂದರೆ, ಇಲ್ಲಿ ಆಫೀಸ್ನಲ್ಲಿ ಮನೆಯಲ್ಲಾಗಲಿ ತುಂಬ ಅವಮಾನಗಳು ಮಾಡ್ತಾಯಿದ್ರೆ, ನಿಮಗೆ ಬೆಲೆನೇ ಕೊಡ್ತಾ ಇಲ್ಲ ಅಂದಾಗ ಏನು ಮಾಡಬೇಕು? ಮಾನ ಸಮ್ಮಾನ ಎಲ್ಲ ಸಿಗಬೇಕು, ನಿಮಗೆ ಗೌರವ ಸಿಗಬೇಕಂದ್ರೆ ಅರಿಶಿಣದಿಂದ ಗಂಧನ ಕಲಸಿ ಎರಡು ಅಂಗೈಗಳಿಗೆ ಹಚ್ಕೊಳ್ಬೇಕು. ಮತ್ತು ಹಚ್ಚಿದಂಥ ಒಂದು ಸ್ವಲ್ಪ ವೇಳೆ ಆದ ನಂತರ ಕೈ ತೊಳೆದು ಗಿಡಗಳಿಗೆ ಆ ನೀರನ್ನು ಹಾಕಬೇಕು. ಈ ಥರ ಹಚ್ಚೋದರಿಂದ ನಿಮಗೆ ಮಾನ ಸಮ್ಮಾನ ಎಲ್ಲ ಸಿಗುತ್ತೆ, ಹೊರಗಡೆ ಗೌರವ ಹೆಚ್ಚಾಗುತ್ತೆ. ನೀವು ಎಲ್ಲಿ ಕೆಲಸ ಮಾಡುವಂಥ ಸ್ಥಳಗಳಾಗಲಿ, ಮನೆಯಲ್ಲಿ ಆಗಲಿ, ನೀವು ಫ್ರೆಂಡ್ಸ್ ಸರ್ಕಲ್ನಲ್ಲಾಗಲಿ ನಿಮಗೆ ಎಲ್ಲ ಕಡೆ ಗೌರವ ಸಿಗುತ್ತೆ. ಈ ಥರ ಸ್ವಾಸ್ತಿಕ್ನ ಕೈಯಲ್ಲಿ ಇಳಿಸ್ಕೊಳ್ಬೇಕು. ಇದು ಯಾವ ವಾರ ಇಳಿಸ್ಕೋಬೇಕಂದ್ರೆ ಈ ಬುಧವಾರ ಅಥವಾ ಗುರುವಾರ, ಎರಡು ವಾರಗಳಲ್ಲಿ ಯಾವುದಾದ್ರೂ ಒಂದು ವಾರ ಹಚ್ಚುತ್ತಾ ಬರಬೇಕು ಈ ಥರ. ಮತ್ತು ದುಡ್ಡಿನ ಸಮಸ್ಯೆ ಇದ್ದರೆ ಶುಕ್ರವಾರ ಕೂಡ ಈ ಥರ ಮಾಡಿ ಹಚ್ಕೊಳ್ಬೋದು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಇನ್ನೊಬ್ಬರಿಗೂ ಈ ಮಾಹಿತಿ ತಿಳಿಸೋಕ್ಕೋಸ್ಕರ ಇನ್ನೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ.